ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಿರೋ ಮಾಹಿತಿ ಯಾವುದಪ್ಪ ಅಂದರೆ, ನೀವು ಆಲ್ರೆಡಿ ನಮ್ಮ ತಮ್ಲೈನಲ್ಲಿ ನೋಡಿರ್ತೀರ. ಸೊ ಯೂಟ್ಯೂಬಲ್ಲಿ ಯೂಟ್ಯೂಬ್ನ ಮಾನಿಟೈಸೇಷನ್ಸನ್ನು ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ನಿಮಗೆಲ್ಲ ಗೊತ್ತಿರ್ಬೋದು, ಯೂಟ್ಯೂಬ್ ಮಾನಿಟೈಸೇಷನ್ಸ್ ಅಪ್ಲೈ ಮಾಡಬೇಕು ಅಂತಂದರೆ ಏನೇನು ಕ್ರೈಟೇರಿಯಾ ಇರಬೇಕು, ಅದಕ್ಕೆ ಏನೇನು ಎಲಿಜಿಬಿಲಿಟಿ ಇರಬೇಕು ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ. ಆದರೂ ಕೂಡ ನಾನೀಗ ತಿಳಿಸ್ತೀನಿ. ಏನಪ್ಪ ಅಂತಂದರೆ, ನಿಮಗೆ 1000 ಸಬ್ಸ್ಕ್ರೈಬರ್ ಆಗಿರಬೇಕು, ಹಾಗೆ 4000 ವಾಚ್ ಟೈಮ್ ಅವರ್ಸ್ ನೀವು ಕಂಪ್ಲೀಟ್ ಮಾಡಿದರೆ ಮಾತ್ರ ನೀವು ಯೂಟ್ಯೂಬ್ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಮತ್ತೆ ಈಗ ರೀಸೆಂಟಾಗಿ ಹೊಸ ಒಂದು ಏನೋ ರೂಲ್ಸ್ ಬಂದಿದೆ. ನೀವೇನಪ್ಪ ಅಂದರೆ 500 ಜನ ಸಬ್ಸ್ಕ್ರೈಬರ್ ಇದ್ದರೂ ಸಾಕು, ಹಾಗೆ 3000 ವಾಚ್ ಟೈಮ್ ಅವರ್ಸ್ ಆಗಿದ್ದರೂ ಕೂಡ ನೀವು ಯೂಟ್ಯೂಬ್ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು. ಆದರೆ ನೀವು 500 ಜನ subscriber plus 3000 watch time hours ಆಗಿದ್ದರು ಏನಪ್ಪ ಅಂದರೆ ನಿಮಗೆ ಏನೇನು ಯಾವುದೇ ಥರದ ಆ್ಯಡ್ ಮುಖಾಂತರ ಅಮೌಂಟ್ ಬರುತ್ತಲ್ಲ, ಸೊ ಅದು ನಿಮಗೆ ಬರೋದಿಲ್ಲ. ಯಾವ್ದ್ಯಾವ್ದು ಬರುತ್ತಪ್ಪ ಅಂತಂದರೆ, ನಿಮಗೇನಾದರೂ ಮೆಂಬರ್ಶಿಪ್ಗಳಾದರೆ, ಯೂಟ್ಯೂಬಲ್ಲಿ ಮೆಂಬರ್ಶಿಪ್ಗಳಾದರೆ ಮಾತ್ರ ಅಮೌಂಟ್ ಬರುತ್ತೆ. ಹಾಗೆ ಸೂಪರ್ thanks ಮೂಲಕ ಅಮೌಂಟ್ ಬರುತ್ತೆ. ಹಾಗೆ ಶಾಪಿಂಗ್ಗಳು ಮಾಡೋದ್ರ ಮುಖಾಂತರ ನಿಮಗೆ ಅಮೌಂಟ್ ಬರುತ್ತೆ. ಈ ಮೂರು ಏನು ಕ್ರೈಟೀರಿಯಾದಿಂದ ಮಾತ್ರ ನಿಮಗೆ ಅಮೌಂಟ್ ಬರೋಕ್ಕೆ ಸಾಧ್ಯ. ಯಾವುದೇ ಥರ ಆ್ಯಡ್ ಮುಖಾಂತರ ನಿಮಗೆ ಅಮೌಂಟ್ ಬರೋದಿಲ್ಲ. ಏನಂದರೆ 500 ಜನ ಸಬ್ಸ್ಕ್ರೈಬರು ಏನು 3000 ವಾಚ್ ಟೈಮ್ ಅವರ್ಸ್ ಆಗಿದ್ದರೆ monetization ಅಪ್ಲೈ ಮಾಡಿದಾಗ, ಒಂದು ವೇಳೆ ನಿಮಗೆ 4000 ವಾಚ್ ಟೈಮ್ ಅವರ್ಸು ಹಾಗೆ 1000 ಸಬ್ಸ್ಕ್ರೈಬರ್ ಆಗಿದ್ದರೆ ನಿಮಗೆ ಆ್ಯಡ್ ಮುಖಾಂತರ ನಿಮಗೆ ಅಮೌಂಟ್ ಬರುತ್ತೆ. ಸೊ ಈಗ ಈ ಕ್ರೈಟೀರಿಯಾ ಗೊತ್ತಾಯ್ತಲ್ಲ, ಸೊ ಈ ಎಲಿಜಿಬಿಲಿಟಿ ಗೊತ್ತಾಯ್ತಲ್ಲ, ಈಗ ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನೀಗ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಸ್ಕ್ರೀನಲ್ಲಿ ಶೇರ್ ಮಾಡ್ತಾನೋ ನಿಮಗೆ ತಿಳಿಸ್ಕೊಡ್ತೇನೆ. ಸೊ ನೋಡೋಣ ಬನ್ನಿ ಯಾವ ರೀತಿ ಯೂಟ್ಯೂಬ್ ಮಾನಿಟೈಸೇಷನ್ನ ಅಪ್ಲೈ ಮಾಡೋದು ಅಂತ ತಿಳ್ಕೊಳ್ಳೋಣ ಈಗ. ಸೊ ಅದಕ್ಕೂ ಮುಂಚೆ ನನ್ನೊಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಏನಾದರೂ ಇದನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವಾಚ್ ಮಾಡ್ತಾ ಇದ್ದರೆ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಫ್ರೆಂಡ್ಸ್. ಸೊ ನೋಡೋಣ ಬನ್ನಿ ಈಗ ಯಾವ ರೀತಿ ಅಂತ. ಹಾಗೆ ಮತ್ತೊಂದು ಮರಿಬೇಡಿ, ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕನ್ನು ಮಾಡಿ, ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಸೊ ಬನ್ನಿ ಫ್ರೆಂಡ್ಸ್, ಈಗ ನೋಡೋಣ ಯಾವ ರೀತಿ ನಮ್ಮ ಯೂಟ್ಯೂಬ್ ಮಾನಿಟೈಸೇಷನ್ಸನ್ನು ಅಪ್ಲೈ ಮಾಡೋದು ಅಂತ ತಿಳಿಸ್ಕೊಡ್ತೇನೆ. ಸೊ ಇದೊಂದು ನನ್ನ ಫ್ರೆಂಡಿನ ಏನೋ ಯೂಟ್ಯೂಬ್ ಇದು. ಸೊ ಅವರು ನನಗೆ ಇದನ್ನು ಅಪ್ಲೈ ಮಾಡೋಕ್ಕೆ ಕೊಟ್ಟಿದ್ದರು. ಸೊ ಹಾಗಾಗಿ ಇದನ್ನು ನಾನು ರೆಕಾರ್ಡ್ ಮಾಡಿ ವಿಡಿಯೋವನ್ನು ಮಾಡಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಇದು ಎಲ್ಲರಿಗೂ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ. ಸೊ ನೋಡೋಣ ಬನ್ನಿ ಯಾವ ರೀತಿ ಅಪ್ಲೈ ಮಾಡೋದು ಅಂತ. ಏನು ಮಾಡಬೇಕಪ್ಪ ಅಂದರೆ, ನೀವು ಒಂದು ನಿಮ್ಮ ಯೂಟ್ಯೂಬನ್ನು ಓಪನ್ ಮಾಡ್ಕೊಳ್ಳಿ. ಸೊ ಕ್ರೋಮೋದಲ್ಲಿ ಯೂಟ್ಯೂಬನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರ ನೋಡ್ಬೋದು, ನಿಮ್ಮ ಪ್ರೊಫೈಲ್ ಪಿಕ್ಚರ್ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಯೂಟ್ಯೂಬ್ ಸ್ಟುಡಿಯೋ ಅಂತ ಓಪನ್ ಆಗುತ್ತೆ. ಸೊ ಯೂಟ್ಯೂಬ್ ಸ್ಟುಡಿಯೋ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ YouTube studio open ಮಾಡ್ಕೊಳ್ಳಿ. ಯೂಟ್ಯೂಬ್ ಸ್ಟುಡಿಯೋ ಓಪನ್ ಮಾಡಿದ ನಂತರ ನೋಡ್ಬೋದು, ನಿಮ್ಮ ಲೆಫ್ಟ್ ಸೈಡಲ್ಲಿ ಹಾಗೆ ಕೆಳಗಡೆ ಸ್ಕ್ರೋಲ್ ಮಾಡಿದರೆ ಅರ್ನ್ ಅನ್ನೋ ಒಂದು ಆಪ್ಷನ್ಸ್ ಬರುತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು, ಅರ್ನ್ ಅನ್ನೋ ಒಂದು ಆಪ್ಷನ್ಸ್ ಬರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಬೇಕಾಗತ್ತೆ. ಸೊ ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ಮತ್ತು ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ನೀವು ಯೂಟ್ಯೂಬನ್ನು monetization apply ಮಾಡಬೇಕಂದ್ರೆ ನೀವು ಮೊದಲು ನಿಮ್ಮ ಗೂಗಲ್ ಅಕೌಂಟ್ನ 2 ಸ್ಟೆಪ್ ವೆರಿಫಿಕೇಷನ್ ಮಾಡಿರಬೇಕಾಗತ್ತೆ. ಸೊ ಅದನ್ನು ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ 2 ಸ್ಟೆಪ್ ವೆರಿಫಿಕೇಷನ್ಸ್ ಯಾವ ರೀತಿ ಮಾಡೋದು ಅಂತ ನಾನು ತಿಳಿಸ್ಕೊಟ್ಟಿದ್ದೇನೆ. ಸೊ ಅದರ ವಿಡಿಯೋದ ಲಿಂಕ್ ಬೇಕಾದರೆ ನಿಮಗೆ ಕೆಳಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅಥವಾ ಈ ಐ ಕಾರ್ಡಲ್ಲಿ ಕೂಡ ಈ ವಿಡಿಯೋದ ಲಿಂಕ್ ಕೂಡ ಸಿಗುತ್ತೆ. ನೀವು ಅದ್ರ ಮುಖಾಂತರ ನೋಡಿ ನೀವು 2 ಸ್ಟೆಪ್ ವೆರಿಫಿಕೇಷನ್ ಮಾಡ್ಕೊಳ್ಳಿ. ಅದಾದ ನಂತರ ಈ ಸ್ಟೆಪ್ಪು ಈಗ ಅರ್ನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ನಿಮಗೆ ಈ ರೀತಿ ಬರುತ್ತೆ. ಇಲ್ಲಿ ತೋರಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ಏನೇನು ಅಕ್ಸೆಪ್ಟಬಲ್ ಕ್ರೈಟೇರಿಯಾ ಇದೆ ಅನ್ನೋದು. ಅದಾದ ನಂತರ ನೋಡ್ಬೋದು ಇಲ್ಲಿ ಅಪ್ಲೈ now ಅನ್ನೋ ಒಂದು ಆಪ್ಷನ್ಸ್ ಬರುತ್ತೆ, ಕಾಣ್ತಾ ಇರ್ಬೋದು ನಿಮಗೆ ಬ್ಲೂ ಕಲರ್ ಕಾಣ್ತಾ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ನಿಮಗೆ ಈ ರೀತಿಯಾಗಿ ಬರುತ್ತೆ ಇಲ್ಲಿ ಅರ್ನ್ ಆನ್ YouTube ಅಂತ. ಸೊ ಇಲ್ಲಿ ನೋಡ್ಬೋದು ಸ್ಟೆಪ್ 3 ಸ್ಟೆಪ್ ಇದೆ. ಈ 3 ಸ್ಟೆಪ್ಪನ್ನು ನೀವು ಏನು ವೆರಿಫೈ ಮಾಡಬೇಕಾಗತ್ತೆ. ಅದನ್ನು ನೀವು ಅಪ್ಲೈ ಮಾಡಿದ ನಂತರ ವೆರಿಫೈ ಆದ ನಂತರ ನಿಮ್ಮ YouTube monetization approval ಆಗೋದು. ಸೊ ಅದನ್ನು ಯಾವ ರೀತಿ ಅಂತ ಈಗ ನೋಡೋಣ. ಈಗ ಮೊದಲೇ ಸ್ಟೆಪ್ ಇರ್ಬೋದು ರಿವ್ಯೂ ಬೇಸ್ ಟರ್ಮ್ ಅಂತ ತೋರಿಸ್ತಾ ಇದೆ ಇಲ್ಲಿ. ಇಲ್ಲಿ ನೋಡ್ಬೋದು ಇಲ್ಲಿ ಸ್ಟಾರ್ಟ್ ಅನ್ನೋ ಒಂದು ಆಪ್ಷನ್ಸ್ ಕಾಣ್ತಾ ಇದೆ ಕೆಳಗಡೆ ಮೊದಲ ಸ್ಟೆಪ್ 1 ಅಲ್ಲಿ. ಸೊ ಸ್ಟಾರ್ಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಸ್ಟಾರ್ಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಈ ರೀತಿ ಬರುತ್ತೆ. ಇಲ್ಲಿ ನಿಮಗೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ಗಳಿದೆ. ಸೊ ಇದನ್ನು ನೀವು ರೀಡ್ ಮಾಡ್ಕೊಳ್ಳಿ ನಿಮಗೆ ಟೈಮ್ ಇದ್ರೆ. ಸೊ ಇದಾದ ನಂತರ ಇಲ್ಲಿ ನೋಡ್ಬೋದು ಕೆಳಗಡೆ ಒಂದು ಚಿಕ್ಕ ಬಾಕ್ಸ್ ಇದೆ, ಅಕ್ಸೆಪ್ಟ್ the base terms ಅಂತ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಅಕ್ಸೆಪ್ಟ್ the terms ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ ಕೆಳಗಡೆ. ಅದಾದ ನಂತರ ನೋಡ್ಬೋದು ಇಷ್ಟೇ ಈ ಮೊದಲ ಸ್ಟೆಪ್ ನಿಮಗೆ ಕಂಪ್ಲೀಟ್ ಆಗೋಗುತ್ತೆ. ನೋಡ್ಬೋದು ಸ್ಟೆಪ್ 1 ಪಕ್ಕ ಡನ್ ಅಂತ ಕೂಡ ಬಂದಿದೆ. ಸೊ ಸ್ಟೆಪ್ 1 ಪಕ್ಕ ಡನ್ ಅಂತ ಬಂದಿದೆ. ಈ ಸ್ಟೆಪ್ ಮುಗೀತು, ಫಸ್ಟ್ನೇ ಸ್ಟೆಪ್ ಕಂಪ್ಲೀಟ್ ಆಯ್ತು. ಜಸ್ಟ್ ವಿತಿನ್ ಸೆಕೆಂಡ್ಸ್ ಅಲ್ಲಿ ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಆಗುತ್ತೆ. ಅದಾದ ನಂತರ ಸೆಕೆಂಡ್ನೇ ಸ್ಟೆಪ್ ನೋಡ್ಬೋದು, sign up for AdSense for YouTube ಅಂತ. ಸೊ ಇಲ್ಲಿ ನೀವು ಗೂಗಲ್ ಆಡ್ಸೆನ್ಸ್ ಅನ್ನ ಕ್ರಿಯೇಟ್ ಮಾಡಬೇಕಾಗತ್ತೆ. ಒಂದ್ ವೇಳೆ ನಿಮ್ಮ ಹತ್ರ ಆಲ್ರೆಡಿ ಗೂಗಲ್ ಆಡ್ಸೆನ್ಸ್ ಅಕೌಂಟ್ ಇದ್ರೆ ಸೊ ಅದನ್ನೇ ನೀವು ಇದಕ್ಕೆ ಆಡ್ ಮಾಡ್ಕೊಳ್ಬೋದು. ಒಂದ್ ವೇಳೆ ಇಲ್ಲ ಅಂದ್ರೆ ಇಲ್ಲೇನೆ ನೀವು ಹೊಸದಾಗಿ ಗೂಗಲ್ ಆಡ್ಸೆನ್ಸ್ ಅನ್ನ ಕ್ರಿಯೇಟ್ ಮಾಡಬೇಕಾಗತ್ತೆ. ಸೊ ಅದನ್ನ ಯಾವ ರೀತಿ ಕ್ರಿಯೇಟ್ ಮಾಡೋ ಅಂತ ನೋಡೋಣ. ನೋಡ್ಬೋದು ಇಲ್ಲಿ ಸ್ಟಾರ್ಟ್ ಅನ್ನೋ ಒಂದು ಆಪ್ಷನ್ಸ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಸ್ಟಾರ್ಟ್ ಅಂತ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಇಲ್ಲಿ step 2, you will be redirect to AdSense for YouTube to complete this step ಅಂತ ತೋರಿಸ್ತಾ ಇದೆ. ಸೊ ಇಲ್ಲಿ ಅದ್ರ ಮೇಲೆ ಒಂದು ಕೆಳಗಿರೋ ಚಿಕ್ಕ ಇದು ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡ್ಬೋದು yes I have a existing AdSense for YouTube AdSense account ಅಂತ ತೋರಿಸ್ತಾ ಇದೆ. ಅದಾದ ನಂತರ ಸೆಕೆಂಡ್ ಆಪ್ಷನ್ಸ್ ನೋಡ್ಬೋದು, no I don't have an existing account ಅಂತ ಇದೆ. ಸೊ ಈ ಕೆಳಗಡೆ ನೋಡ್ಬೋದು I don't know ಅಂತಾನೂ ಇದೆ. ನಾವಿಲ್ಲಿ ಎರಡನೇ ಆಪ್ಷನ್ಸ್ ಅನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ, ಯಾಕಂದ್ರೆ ನಮ್ಮ ಹತ್ರ ಯಾವುದೇ ತರ ಗೂಗಲ್ ಆಡ್ಸೆನ್ಸ್ ಅಕೌಂಟ್ ಇಲ್ಲ. ಹಾಗಾಗಿ ಎರಡನೇ options no I don't have a existing account ಅಂತ ಇದೆ. ಸೊ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಅದನ್ನ ಸೆಲೆಕ್ಟ್ ಮಾಡಿಕೊಂಡು ಅದಾದ ನಂತರ ನೋಡ್ಬೋದು ಪಕ್ಕದಲ್ಲಿ ಕೆಳಗಡೆ ಕಂಟಿನ್ಯೂ ಅನ್ನೋ ಒಂದು ಆಪ್ಷನ್ಸ್ ಇದೆ. ಸೊ ಕಂಟಿನ್ಯೂ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ನಿಮಗೆ ಈ ರೀತಿಯಾಗಿ ಬರುತ್ತೆ ಇಲ್ಲಿ.
ಸ್ವಲ್ಪ ಲೋಡ್ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ನಿಮ್ಮ ಯೂಟ್ಯೂಬಿನ ಏನು ಮೇಲ್ ID ಯಾವ್ದಿದೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಅದನ್ನ ಯಾಕಂದ್ರೆ ಸುಮಾರು ಈ ಮೇಲ್ ಐಡಿಗಳಿದ್ರೆ ನಮಗೆ ಈ ತರ ಶೋ ಆಗುತ್ತೆ. ಒಂದ್ ವೇಳೆ ಇಲ್ಲಿ ಒಂದೇ ಇದ್ರೆ ಆಟೋಮೆಟಿಕ್ ಕಾಣುತ್ತೆ. ಸೊ ನಿಮ್ದು ಯಾವ್ದು ಇಮೇಲ್ ID ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ನೋಡ್ಬೋದು ಇವಾಗ ಈ ತರ ಬರುತ್ತೆ, let's get your started ಅಂತ. ಸೊ ಇಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಇಲ್ಲಿ ನಿಮ್ಮ YouTube ಚಾನಲ್ ಲಿಂಕ್ ಬಂದಿದೆ. ಅದಾದ ನಂತರ ಇಲ್ಲಿ ನಿಮ್ಮ ಕಂಟ್ರಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅಂದ್ರೆ ನಿಮ್ದು ಯಾವ ಕಂಟ್ರಿ, ಯಾವ ದೇಶ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಂತ. ನಾರ್ಮಲ್ ನಾ ಇಂಡಿಯನ್ಸ್ ಬಗ್ಗೆ ಕನ್ನಡದಲ್ಲಿ ಹೇಳ್ತಾ ಇದ್ದೆ, ಇಂಡಿಯನ್ಸ್ ಆಗಿರ್ತಾರೆ. ಸೊ ಇಂಡಿಯಾ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಂಡಿಯಾ ಅಂತ ಸೆಲೆಕ್ಟ್ ಮಾಡಿದ ನಂತರ ನೋಡ್ಬೋದು ಕೆಳಗಡೆ ಹಾಗೆ ಬಂದ್ರೆ ಇಲ್ಲಿ ಕೂಡ ಕೆಲವು ಆಡ್ಸೆನ್ಸ್ ಸಂಬಂಧಪಟ್ಟ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದೆ. ನೋಡ್ಬೋದು, AdSense for YouTube terms and conditions ಅಂತ. ಹಾಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಳ್ಬೇಕಾಗತ್ತೆ, ಯಾಕಂದ್ರೆ ಫುಲ್ ನೀವು ರೀಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ರೀಡ್ ಮಾಡ್ಕೊಂಡ್ರೆ ಒಳ್ಳೇದು, ಅರ್ಥ ಆಗುತ್ತೆ ಏನೇನು ರೂಲ್ಸ್ ಇದೆ, ರೆಗ್ಯುಲೇಷನ್ಸ್ ಇದೆ ಅನ್ನೋದನ್ನ. ಸೊ ಅದನ್ನ ನೀವು ನೋಡ್ಕೊಳ್ಬೋದು ಇಲ್ಲಿ, ಅದನ್ನ ಪ್ರತಿಯೊಂದನ್ನು ನೋಡ್ಕೊಳ್ಳಿ. ಅದಾದ ನಂತರ ನೋಡ್ಬೋದು ಕೆಳಗಡೆ ಹಾಗೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ನೋಡ್ಬೋದು I have read accept the agreement ಅಂತ ಕೆಳಗಡೆ ಒಂದು ಚಿಕ್ಕ ಬಾಕ್ಸ್ ಕೂಡ ಕಾಣ್ತಾ ಇದೆ ನಿಮಗೆ. ಸೊ ಈ ಚಿಕ್ಕ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಆ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ನೋಡ್ಬೋದು ಕೆಳಗಡೆ ಸೆಟಪ್ ಅಕೌಂಟ್ ಅಂತ ಯಾವ ಒಂದು ಆಪ್ಷನ್ಸ್ ಇದೆ. ಸೊ ಈಗ ಸೆಟಪ್ ಅಕೌಂಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಸೆಟಪ್ ಅಕೌಂಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ನಿಮಗೆ ಈ ರೀತಿಯಾಗಿ ನಿಮಗೆ ಇಲ್ಲಿ ಶೋ ಆಗ್ತಾ ಇದೆ. ಸೊ ನಾನು ತೋರಿಸ್ತೇನೆ, ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ಬೇಕಾದ್ರೆ ಒಂದ್ ವೇಳೆ ನಿಮಗೆ ಡೌಟ್ ಇತ್ತು ಅಂದ್ರೆ ಮತ್ತೊಮ್ಮೆ ಈ ವಿಡಿಯೋನ ಇನ್ನೊಂದ್ಸತಿ ರಿಪೀಟ್ ಮಾಡಿ ನೀವು ಕನ್ಫರ್ಮ್ ಆಗಿ ತಿಳ್ಕೊಬೋದು. ನೋಡ್ಬೋದು ನೆಕ್ಸ್ಟ್ ಈ ತರ ಬರುತ್ತೆ, ಕಸ್ಟಮರ್ ಇನ್ಫಾರ್ಮೇಶನ್ ಅಂತ ಬರುತ್ತೆ. ಸೊ ಇಲ್ಲಿ ನೋಡ್ಬೋದು ಮೊದಲನೇ ಸ್ಟೆಪ್ ಇದೆ, ಕಸ್ಟಮರ್ ಇನ್ಫಾರ್ಮ್ ಅಕೌಂಟ್ ಟೈಪ್ ಅಂತ ಇದೆ. ಸೊ ಇಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಇಂಡಿವಿಜುವಲ್ ಅಥವಾ ಬಿಸ್ನೆಸ್ ಅಂತ ಎರಡು ಆಪ್ಷನ್ಸ್ ಇದೆ. ಒಂದ್ ವೇಳೆ ನಿಮ್ದು ಚಾನಲ್ ಬಿಸ್ನೆಸ್ಗೆ ಸಂಬಂಧಪಟ್ಟ ಇದ್ರೆ ಬಿಸ್ನೆಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಒಂದ್ ವೇಳೆ ಇಲ್ಲ ಅಂದ್ರೆ ನೀವು ಇಂಡಿವಿಜುವಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಂಡಿವಿಜುವಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಯಾವುದೇ ತೊಂದರೆ ಇಲ್ಲ ಅಂತ ಅನ್ಕೊಳ್ತೀವಿ, ಈಸಿಯಾಗಿ ಅಪ್ಲೈ ಮಾಡ್ಕೊಳ್ಬೋದು. ಇಂಡಿವಿಜುವಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ನೋಡ್ಬೋದು ನೇಮ್ ಅಂಡ್ ಅಡ್ರೆಸ್ ಅಂತ ಕೆಳಗಡೆ ಇದೆ. ಇಲ್ಲಿ ನಿಮ್ಮ ನೇಮನ್ನ ನಿಮ್ಮ ಡಾಕ್ಯುಮೆಂಟ್ಗಳಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿಯಾಗಿ ಟೈಪ್ ಮಾಡ್ಕೊಳ್ಬೇಕಾಗತ್ತೆ. ಬೈ ಚಾನ್ಸ್ ಏನಾದರೂ ಸ್ವಲ್ಪ ವೇರಿಯೇಷನ್ ಇದ್ರೆ ನಿಮ್ಮ ಏನು ಅಮೌಂಟ್ ಬರೋದು ನಿಲ್ಬಹುದಾದ ಸಂದರ್ಭನೂ ಬರುತ್ತೆ. ಯಾಕಂದ್ರೆ ಎಲ್ಲಾನು ಡಾಕ್ಯುಮೆಂಟ್ ಮ್ಯಾಚ್ ಆಗಿರ್ಬೇಕಾಗುತ್ತೆ. ಒಂದ್ ವೇಳೆ ಮಿಸ್ ಮ್ಯಾಚ್ ಆದ್ರೆ ನಿಮಗೆ ಆಡ್ಸೆನ್ಸ್ ಅಕೌಂಟು ಕ್ರಿಯೇಟ್ ಆಗಲ್ಲ, ಹಾಗೆ ನಿಮಗೆ ಯಾವುದೇ ತರದ ಯೂಟ್ಯೂಬ್ ಇಂದ ಅಮೌಂಟ್ ಕೂಡ ಬರಲ್ಲ. ಆ ರೀತಿ ಪ್ರಾಬ್ಲಮ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನೀವು ಇಲ್ಲಿ ಕಂಪಲ್ಸರಿಯಾಗಿ ನಿಮ್ಮ ಏನು ಆಧಾರಲ್ಲಿ ಆಗಿರ್ಬೋದು, ಪ್ಯಾನಲ್ ಆಗಿರ್ಬೋದು, ಯಾವ ರೀತಿ ನಿಮ್ಮ ನೇಮ್ ಇದೆಯೋ ಅದೇ ರೀತಿಯೇ ಇಲ್ಲಿ ಟೈಪ್ ಮಾಡ್ಕೊಳ್ಳಿ. ಅದಾದ ನಂತರ ನೆಕ್ಸ್ಟ್ ನೋಡ್ಬೋದು ಕೆಳಗಡೆ ಅಡ್ರೆಸ್ ಅಂತ ಇದೆ. ಸೊ ನಿಮ್ಮ ಆಧಾರಲ್ಲಿ ಏನು ಅಡ್ರೆಸ್ ಇದೆಯೋ, ನೀವೀಗ ಪ್ರೆಸೆಂಟ್ ಯಾವ ಅಡ್ರೆಸ್ಸಲ್ಲಿ ಇದೀರೋ, ಸೊ ಆ ಅಡ್ರೆಸ್ಸನ್ನು ಕರೆಕ್ಟಾಗಿ ನೀವು ಕೊಟ್ಕೊಳ್ಬೇಕಾಗತ್ತೆ. ಯಾಕಂದರೆ ನೀವು YouTube monetization apply ಮಾಡಿದ ನಂತರ ನಿಮಗೇನಾದರೂ $10 ಆದ ನಂತರ ನೀವು ಅಡ್ರೆಸ್ ವೆರಿಫಿಕೇಷನ್ಸ್ ಮಾಡಬೇಕಾಗತ್ತೆ. ಆ ಅಡ್ರೆಸ್ ವೆರಿಫಿಕೇಷನಲ್ಲಿ ನಿಮಗೆ ಒಂದು ಯೂಟ್ಯೂಬ್ ಕಡೆಯಿಂದ ಒಂದು OTPಯನ್ನು ಕಳಿಸಲಾಗುತ್ತೆ, ಅದು ನಿಮ್ಮ ಅಡ್ರೆಸ್ಗೆ ಕಳಿಸಲಾಗುತ್ತೆ. ಸೊ ಆಗ ನಿಮಗೆ ತೊಂದರೆ ಆಗುವ ಸಾಧ್ಯತೆ ಭಾಳ ಇರುತ್ತೆ. ಅದನ್ನು ನೀವು ಈಗಲೇ ನೋಡ್ಕೊಂಡ್ರೆ ಬೆಟರ್ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಅಡ್ರೆಸ್ ಏನಿದೆ ಅದನ್ನು ಕರೆಕ್ಟಾಗಿ ಟೈಪ್ ಮಾಡ್ಕೊಳ್ಳಿ, ಓಕೆನಾ? ಒಂದು ವೇಳೆ ಮಿಸ್ ಮ್ಯಾಚ್ ಆದರೆ ತೊಂದರೆ ಆಗ್ಬೋದು. ಯಾಕಂದರೆ ನಾನು ಕೂಡ ಆ ರೀತಿ ಪ್ರಾಬ್ಲಮ್ನ ಅನುಭವಿಸಿದ್ದೀನಿ. ಯಾಕಂದರೆ ನಾನು ಸರಿಯಾದ ಅಡ್ರೆಸ್ಸನ್ನೇ ಕೊಟ್ಟಿದ್ದೆ, ಆದರೆ ನಮ್ಮೂರಲ್ಲಿ ಇರ್ತಕ್ಕಂಥ ಪೋಸ್ಟ್ ಮ್ಯಾನ್ನ ಮಾಡತಕ್ಕಂಥ ಪ್ರಾಬ್ಲಮಿಂದ 2 ಸಲ ನಾನು ಅಪ್ಲೈ ಮಾಡಬೇಕಾಯ್ತು. ಸೊ ಹಾಗಾಗಿ ಕರೆಕ್ಟಾಗಿ ನೋಡ್ಕೊಳ್ಳಿ, ಅದನ್ನು ಫಾಲೋಅಪ್ ಮಾಡಿ. ಅದು ನಿಮ್ಗೆ ಈಗೇನು ಅವಶ್ಯಕತೆ ಇಲ್ಲ, ಆದರೂ ಇರಲಿ ಅನ್ನೋ ಒಂದು ಉದ್ದೇಶಕ್ಕೆ ಈ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಯಾಕಂದರೆ ನಿಮಗೆ YouTube monetization apply ಆದ ನಂತರ ನಿಮಗೆ $10 ಆದ ನಂತರ ಈ ಪ್ರೋಸೆಸ್ ಇರೋದು. ಬಟ್ ಈಗ ಇರಲಿ ಅನ್ನೋ ಉದ್ದೇಶಕ್ಕೆ ಈ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಸೊ ಈಗ ನಿಮ್ಮ ಅಡ್ರೆಸ್ಸನ್ನು ಟೈಪ್ ಮಾಡ್ಕೊಳ್ಳಿ. ಸೊ ಅಡ್ರೆಸ್ಸನ್ನು ಟೈಪ್ ಮಾಡ್ಕೊಳ್ಳಿ. ಅದಾದ ನಂತರ ನಿಮ್ಮ ಸಿಟಿಯನ್ನು ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ನಿಮ್ಮ ಪಿನ್ ಕೋಡ್ ಕಂಪಲ್ಸರಿ, ಈ ಪಿನ್ ಕೋಡನ್ನು ಕರೆಕ್ಟಾಗಿ ಮೆನ್ಷನ್ ಮಾಡಿ. ಸೊ ಓಕೆನಾ? ಅದಾದ ನಂತರ ನಿಮ್ಮ ಸ್ಟೇಟ್ ಯಾವುದು ಅನ್ನೋದನ್ನು ಕೂಡ ಇದೆ ಕೆಳಗಡೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ phone number. So phone number ನೀವು ಯಾವುದು ಪ್ರೆಸೆಂಟ್ ಯೂಸ್ ಮಾಡ್ತಾ ಇದ್ರು, ಸೊ ಆ ಫೋನ್ ನಂಬರ್ ಕೊಟ್ಟರೆ ಒಳ್ಳೆಯದು. ಅದು ಆಪ್ಷನಲ್ಲು, ಬಟ್ ಕೊಟ್ಟರೆ ಒಳ್ಳೆಯದು. ಸೊ ನಿಮ್ಮ ಫೋನ್ ನಂಬರನ್ನು ಟೈಪ್ ಮಾಡ್ಕೊಳ್ಳಿ. ಅದಾದ ನಂತರ ಕೆಳಗಡೆ ನೋಡ್ಬೋದು ಸಬ್ಮಿಟ್ ಅಂತ ಆಪ್ಷನ್ಸ್ ಇದೆ. ಸೊ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರ ನೀವು ನೋಡ್ಬೋದು ನಿಮಗೆ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೊಳ್ಬೇಕಾದ್ರೆ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು your receiving your informations ಅಂತ ಬರುತ್ತೆ, ರೀಡೈರೆಕ್ಟ್ ಟು your YouTube ಅಂತ. ಸೊ ಇದು ಯೂಶಲಿ 1 or 2 ಡೇಸಲ್ಲಿ ನಿಮಗೆ ಏನು ಗೂಗಲ್ ಆಡ್ಸೆನ್ಸ್ ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಸೊ ಈಗ ಆಟೋಮೆಟಿಕ್ ಅದೇ ತಗೊಳುತ್ತೆ. ನಿಮ್ಮ ಏನು ಇಷ್ಟು ಸಬ್ಮಿಟ್ ಕೊಟ್ಟರೆ ಸಾಕು, ಆಟೋಮೆಟಿಕ್ ತಗೊಳುತ್ತೆ. ನೋಡ್ಬೋದು ಇಲ್ಲಿ ನಿಮ್ಮ ಸೆಕೆಂಡ್ ಸ್ಟೆಪ್ಪಲ್ಲಿ ಕೂಡ ಇಲ್ಲಿ ಮೇಲೆ ನೋಡ್ಬೋದು, ಮೇಲೆ ಡನ್ ಅಂತ ಬಂದಿದೆ. ಈ ರೀತಿಯಾಗಿ ನಿಮಗೆ ಡನ್ ಅಂತಲೂ ಕೂಡ ಅದು ಅಕ್ಸೆಪ್ಟ್ ಆದ ನಂತರ ಬರುತ್ತೆ. ಬಟ್ ಇಲ್ಲಿ ನೋಡ್ಬೋದು ಇಲ್ಲಿ ಇನ್ ಪ್ರೋಗ್ರೆಸ್ ಅಂತ ಇದೆ. ಸೊ ಈಗ ನೀವು ಅಪ್ಲೈ ಮಾಡಿದ್ರಲ್ವಾ, ಸೊ ಅಪ್ಲೈ ಮಾಡಿರೋದಕ್ಕೆ ಈಗ ಪ್ರೋಗ್ರೆಸ್ ಅಲ್ಲಿ ಇದೆ ಅಂತ ತೋರಿಸ್ತಾ ಇದೆ. ಇದಾದ ನಂತರ ನಿಮಗೆ ಏನು ನೋಡ್ಬೋದು ನೀವು 1 or 2 ಡೇಸಲ್ಲಿ ನಿಮಗೆ ಆ ಗೂಗಲ್ ಆಡ್ಸೆನ್ಸ್ ಅಕೌಂಟು ಏನೋ ಕ್ಲಿಯರ್ ಆಗಿದೆ. ಮತ್ತೆ ಅಂದರೆ ಕ್ಲಿಯರ್ ಆಗಿ ನಿಮಗೆ ಅಕೌಂಟ್ ಓಪನಿಂಗ್ಗೆ ನಿಮಗೆ ಡನ್ ಅಂತ ಬರುತ್ತೆ ಅಲ್ಲಿ. ಅದಾದ ನಂತರ ಥರ್ಡ್ ಸ್ಟೆಪ್ ಏನಿದೆ ಅದು ಆಟೋಮೆಟಿಕ್ಕಾಗಿ ಯೂಟ್ಯೂಬರು ರಿವ್ಯೂ ಮಾಡ್ತಾರೆ. ಸೊ ಓಕೆನಾ? ಆ ಯೂಟ್ಯೂಬರ್ ರಿವ್ಯೂ ಮಾಡಿದ ನಂತರ ಅದು ಕೂಡ ಡನ್ ಆಗುತ್ತೆ. ಅದೆಲ್ಲ ನೀವೇನು ಮಾಡೋ ಅವಶ್ಯಕತೆ ಇಲ್ಲ, ಆಟೋಮೆಟಿಕ್ಕಾಗಿ ಅದೇ ಬರುತ್ತೆ. ಓಕೆನಾ? ಇಷ್ಟೇ, ಇಷ್ಟು ಮಾಡಿದ್ರೆ ಸಾಕು, ನಿಮ್ಮ YouTube monetization ಈಸಿಯಾಗಿ ಅಪ್ಲೈ ಆಗುತ್ತೆ. ಅದನ್ನು ನಿಮ್ಮ ಯೂಟ್ಯೂಬರು ರಿವ್ಯೂ ಮಾಡಿ ನೀವೇನಾದರೂ ಬ್ಯಾಡ್ ಏನಾದರೂ ಇದ್ದರೆ, ಅಂದರೆ ಏನಾದರೂ ಕಾಪಿರೈಟ್ ಇರ್ಬೋದು ಅಥವಾ ಏನಾದರೂ ಕಮ್ಯುನಿಟಿ ಗೈಡ್ಲೈನ್ಸ್ ಏನಾದರೂ ಸ್ಟ್ರೈಕ್ ಏನಾದರೂ ನೀವು ಇದು ಮಾಡಿದರೆ ಆ ರೀತಿಯಾಗಿದ್ದರೆ ನಿಮ್ಮದು ಅಕ್ಸೆಪ್ಟ್ ಆಗಲ್ಲ. ಒಂದು ವೇಳೆ ಆದ ರೀತಿ ಇಲ್ಲ ಅಂದರೆ ಈಸಿಯಾಗಿ ಅಕ್ಸೆಪ್ಟ್ ಆಗುತ್ತೆ. ಒಂದು ನಾವು ತೋರಿಸ್ತೀನಿ ಕೂಡ ಇಲ್ಲಿ ಈಗ ಅಕ್ಸೆಪ್ಟ್ ಆಗಿದ ನಂತರ ಯಾವ ರೀತಿ ಬರುತ್ತೆ ಅಂತಂದರೆ, ನಾನಿಲ್ಲಿ ನೋಡ್ಬೋದು, ಅದನ್ನು ಕೂಡ ನಮಗೆ ಶೋ ಮಾಡ್ತೇನೆ ಯಾವ ರೀತಿ ಅಂತ. ಅಕ್ಸೆಪ್ಟ್ ಆದ ನಂತರ ನೋಡ್ಬೋದು, ಇಲ್ಲಿ ಕಂಗ್ರ್ಯಾಚುಲೇಷನ್ಸ್ ಅಂತಲೂ ಬರುತ್ತೆ. ಒನ್ ಡೇ ಆದ ನಂತರ ಈ ರೀತಿ ಬರುತ್ತೆ. ಆಕ್ಚುಲಿ ಒನ್ ಡೇ ಆದ ನಂತರ ಬಂದಿದೆ ನೋಡ್ಬೋದು, ಇಲ್ಲಿ ಕಂಗ್ರ್ಯಾಚುಲೇಷನ್ಸ್ ಅಂತ ಬಂದಿದೆ. Welcome to your YouTube partner program ಅಂತಲೂ ಕೂಡ ಈ ರೀತಿಯಾಗಿ ನಿಮಗೆ ಮೇಲ್ಗೂ ಮೆಸೇಜ್ ಕೂಡ ಬರುತ್ತೆ. ಹಾಗೆ ನೀವು YouTube studio open ಮಾಡಿದ ನಂತರನೂ ಈ ರೀತಿಯಾಗಿ ನಿಮಗೆ ಶೋ ಆಗುತ್ತೆ. ನೋಡಿದ್ರಲ್ಲ, ಈ ರೀತಿಯಾಗಿ ಈಸಿಯಾಗಿ ನಿಮ್ಮ YouTube monetization ನ apply ಮಾಡ್ಕೊಳ್ಬೋದು ಫ್ರೆಂಡ್ಸ್. ಸೊ ನೋಡಿದ್ರಲ್ಲ, ಈ ಮಾಹಿತಿ ನಿಮಗೆ ಈಸಿಯಾಗಿ ಅರ್ಥ ಆಗಿದೆ ಅಂದ್ಕೊಳ್ತೀನಿ, ಹಾಗೆ ಯೂಸ್ಫುಲ್ ಆಗುತ್ತೆ ಅಂತಲೂ ಕೂಡ ಅಂದ್ಕೊಳ್ತೀನಿ. ಸೊ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿ ಇಂಟ್ರೆಸ್ಟಿಂಗ್ ಮತ್ತು ಯೂಸ್ಫುಲ್ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಈ ಫೇಸ್ಬುಕ್ಕಲ್ಲಿ ವಾಚ್ ಮಾಡ್ತಿದ್ದರೆ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ friends. Thank you for watching. Take care friends.